ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಹಳೆ ವಿಡಿಯೋ ಎಲ್ಲಿ ಬಿಟ್ಟಿದ್ನೋ ಅಲ್ಲೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಕ್ಕೆ ಅಂತಂದರೆ ಆ ವಿಡಿಯೋ ಲೆಂತಿ ಆಗೋಗುತ್ತೆ. ಸೊ ನಾವು ಈ ವಿಡಿಯೋಲ್ಲಿ ಬಂದು Ola S1 Pro ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀರಿ. ಸೊ ನೀವು ಡಿಸೈನೇ ನೋಡ್ಬೋದು, ತುಂಬ ಸಿಂಪಲ್ ಆಗಿ ಕೊಟ್ಟಿದ್ದಾರೆ. LED headlight ಇದೆ ಮತ್ತು LED indicators ಇದೆ. ಹಿಂದೆ ಬಂದರೆ ಹಿಂದೆನೂ ಅಷ್ಟೇ ಒಂದೇ ಸೆಕ್ಷನಲ್ಲಿ ಇಂಡಿಕೇಟರು ಮತ್ತು ಬ್ರೇಕ್ ಲೈಟ್ ಕೊಟ್ಟಿದ್ದಾನೆ. ಸೊ ಈ ಗಾಡಿಗೆ ಬ್ಯಾಟ್ರಿ ಬಂದು 8 ಇಯರ್ಸ್ ವ್ಯಾರಂಟಿ ಕೊಟ್ಟಿದ್ದಾರೆ. ಸೊ ಬಾಡಿಗೆ ಬಂದು 3 ಇಯರ್ಸ್ ಕೊಟ್ಟಿದ್ದಾರೆ. ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲೇ ಹೆಂಗಿದೆ ಅಂತ ನೋಡೋಣ ಬನ್ನಿ. ಸೊ ಸಿಂಗಲ್ ಪ್ರೆಸ್ ಮಾಡಿದಾದ್ಮೇಲೆ ನಿಮಗೆ ಪಾಸ್ವರ್ಡ್ದು ಬಟನ್ ಕಾಣಿಸುತ್ತೆ ಇಲ್ಲಿ. ಸೊ ಪಾಸ್ವರ್ಡ್ನ ಚೇಂಜ್ ಮಾಡಿದಿರಿ ತಕ್ಷಣಕ್ಕೆ.
Sorry for interrupting the video. ಏನಂತಂದರೆ ನಾನು ಆ್ಯಕ್ಷನ್ ಕ್ಯಾಮ್ರಲ್ಲಿ ನಾನು ಮೀಟ್ರ್ ಬೋರ್ಡ್ದು ವೀಡಿಯೋ ಮಾಡಿದ್ದೆ ಓಲಾದು. ಸೊ ಅದರಲ್ಲಿ ಅಷ್ಟೊಂದು ಕ್ಲಾರಿಟಿ ಬಂದಿಲ್ಲ. ಸೊ ಅದಕ್ಕೆ ಇನ್ನೊಂದ್ಸಲ ಐಫೋನಲ್ಲಿ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಎಲ್ಲ ತೋರಿಸ್ತೀನಿ.
ಸ್ಟಾರ್ಟಿಂಗೇ ನಮಗೆ ಪಾಸ್ವರ್ಡ್ ಕೇಳುತ್ತೆ. ಸೊ ಇದಕ್ಕೆ ಕೀ ಇಲ್ಲ ಮತ್ತು ಪುಷ್ ಸ್ಟಾರ್ಟ್ ಬಟನು ಇಲ್ಲ. ಸೊ ಪಾಸ್ವರ್ಡ್ ಇನ್ಸರ್ಟ್ ಮಾಡಿದ ತಕ್ಷಣ ನಮಗೆ ಅನ್ಲಾಕ್ ಆಗುತ್ತೆ. ಸೊ ಪಾಸ್ವರ್ಡ್ ಎಂಟ್ರಿ ಮಾಡಿದಾದ್ಮೇಲೆ ನಿಮಗೆ ಹಿಂಗೆ ಓನರ್ ಹೆಸರು ಬಂದು welcome ಮಾಡುತ್ತೆ. ಸೊ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಂದು ಹಿಂಗಿರುತ್ತೆ. ಸೊ ನೀವು ಇಲ್ಲಿ ಕೆಳಗಡೆ ಏನಾದರೂ ನೋಡ್ತಿದ್ರೆ ನಿಮ್ಗೆ ಇಲ್ಲಿ ಬ್ಯಾಟ್ರಿ ಪರ್ಸೆಂಟೇಜ್ ಎಷ್ಟಿದೆ ಅಂತ ತೋರಿಸುತ್ತೆ. ನೀವು ಟಾಗಲ್ ಮಾಡಿದ್ರೆ ನಿಮಗೆ ಎಷ್ಟು ಕಿಲೋಮೀಟರ್ ಬರುತ್ತೆ ರೇಂಜ್ ಅಂತ ಇರುತ್ತೆ. ಮತ್ತು ಇನ್ನೊಂದ್ಸಲಿ ಮಾಡಿದ್ರೆ ನಿಮ್ಗೆ ಪರ್ಸೆಂಟೇಜ್ ತೋರಿಸುತ್ತೆ. ಸೊ ಈಸಿಯಾಗೆ ನೋಡ್ಕೊಬೋದು. ಮತ್ತು ಇಲ್ಲೇನಂತ ಇದೆ ಅಂದರೆ ಪಾರ್ಕಲ್ಲಿದೆ ಅಂತ. ಸೊ ಇಲ್ಲಿ ನಾವು ಬ್ರೇಕ್ ಹಿಡ್ಕೊಂಡು ಈ ಆಫ್ ಬಟನ್ ಏನಿರುತ್ತಲ್ಲ ಅದನ್ನು ಪ್ರೆಸ್ ಮಾಡಿದ ತಕ್ಷಣ ಡ್ರೈವ್ಗೆ ಹೋಗುತ್ತೆ, ಮತ್ತೆ ಒತ್ತಿದ್ರೆ ಪಾರ್ಕ್ ಹೋಗುತ್ತೆ. ಸೊ ಗಾಡಿ ಆನ್ ಮಾಡಿದ್ಮೇಲಿಂದ ಎಷ್ಟು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ದೀರಿ ಅಂತ ತೋರಿಸುತ್ತೆ. ಸೊ ನಾವು ನಿಂತಿರೋ ಗಾಡಿಯಿಂದ ಇವಾಗ ಸ್ಟಾರ್ಟ್ ಮಾಡಿದ್ದಕ್ಕೆ ಸೊ 0 ಅಂತ ತೋರಿಸ್ತಿದೆ. ಸೊ ಇಲ್ಲಿ ಓಡೋಮೀಟರ್ ಇದೆ, 6705 ಕಿಲೋಮೀಟರ್ಸ್ ಆಗಿದೆ ಈ ಗಾಡಿಯಲ್ಲಿ. ಸೊ ನೀವು ಹಂಗೆ ನೋಡ್ತಾ ಇದ್ರೆ ಇಲ್ಲೇನು ಆಪ್ಷನ್ ಇದೆಯಲ್ಲ, ಇದು ಡಿಕ್ಕಿ ಓಪನ್ ಮಾಡೋದಕ್ಕೆ. ಸೊ ಇದನ್ನು ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಸೊ ಇನ್ನು ಡಿಕ್ಕಿ ಹಾಕಿದಾದ್ಮೇಲೆ ಆಪ್ಷನ್ ಹಂಗೆ ಕ್ಲೋಸ್ ಆಗುತ್ತೆ. ಸೊ ನೀವು ಹಂಗೇನೆ ಟಾಗಲ್ ಮಾಡಿದ್ರಿ ಅಂತಂದರೆ ನೆಕ್ಸ್ಟು ಲೊಕೇಶನ್ ತೋರಿಸುತ್ತೆ. ನೀವು ಯಾವ್ದಾದ್ರು ಲೊಕೇಶನ್ಗೆ ಹೋಗ್ಬೇಕಂದ್ರೆ ಇಲ್ಲೇ ಹಾಕ್ಕೊಂಡು ಹೋಗ್ಬೋದು. ಸೊ ನ್ಯಾವಿಗೇಷನ್ ಇದೆ. ಸೊ ನೆಕ್ಸ್ಟ್ ಬಂದು ನಿಮಗೆ ಡಿಸ್ಪ್ಲೇ ಸೆಟ್ಟಿಂಗ್ಸ್ ಬರುತ್ತೆ, ವೈಫೈ, ಬ್ಲೂಟೂತ್ ಮತ್ತು ಡಾರ್ಕ್ ಮೋಡ್ ಎಲ್ಲ ಇದೆ. ಸೊ ಇದರಲ್ಲಿ ಬ್ರೈಟ್ನೆಸ್ಸನ್ನು ನೀವು ಚೇಂಜ್ ಮಾಡ್ಕೊಬೋದು. ಆಲ್ ಸೆಟ್ಟಿಂಗ್ಸಿಗೆ ಹೋದರೆ ನಿಮಗೆ ಇಲ್ಲಿ ಮೋಡ್ಸಲ್ಲಿ ಕೇರ್ ಮೋಡ್ ಅಂತ ಸಿಗುತ್ತೆ. ಸೊ ಇದರಲ್ಲಿ ಸೌಂಡು ಬರುತ್ತೆ. ಸೊ ನೀವು ಥ್ರಾಟಲ್ ಎಷ್ಟು ಸ್ಪೀಡಲ್ಲಿ ಹೋಗ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸೌಂಡು. ಸೊ ಈ ಥರ ಬೋಲ್ಟ್ ಅಂತ ಒಂದು ಮೋಡ್ ಇದೆ. ಸೊ ನೆಕ್ಸ್ಟು ವಿಂಟೇಜ್ ಇದು. ಸೊ ನೆಕ್ಸ್ಟ್ ಎಕ್ಲಿಪ್ಸ್ ಅಂತ ಇದೆ.
ಸೊ ನೆಕ್ಸ್ಟ್ ಬಂದು ಕೇರ್ ಅಂತ ಇದೆ. ಸೊ ಆಲ್ರೆಡಿ ಇದ್ದಿದ್ದ ಸೆಟ್ಟಿಂಗ್ಸೇನೆ. ಸೊ ಇದರಲ್ಲಿ ಏನು ಅಂತಂದರೆ ನಿಮಗೆ ನೀವು ಟೋಟಲ್ ಎಷ್ಟು ಕಿಲೋಮೀಟ್ರ್ ಫಿಲ್ ಮಾಡಿರ್ತೀರೋ ಸೊ ಅದನ್ನು ಇದು ರೆಪ್ರೆಸೆಂಟ್ ಮಾಡೋದು ಈ ಬ್ರ್ಯಾಂಚಸ್ ಎಲ್ಲ. ಸೊ ನೀವು ಎಷ್ಟು ಕಿಲೋಮೀಟ್ರ್ಸ್ ಓಡಿಸ್ತೀರೋ ಅಷ್ಟು ಈ ಬ್ರ್ಯಾಂಚ್ ಗ್ರೋ ಹಾಕ್ಕೊಂಡು ಹೋಗ್ತಾ ಇರುತ್ತೆ. ಸೊ ನೆಕ್ಸ್ಟ್ ಆಪ್ಷನ್ಸಲ್ಲಿ ನಾವು navigation ನೋಡಿದಾಯಿತು ಮತ್ತು ಸೆಟ್ಟಿಂಗ್ಸ್ ನೋಡಿದಾಯಿತು. ಸೊ ನೆಕ್ಸ್ಟ್ ಆಪ್ಷನ್ ಬಂದು ನಮಗೆ ಸಾಂಗ್ಸ್ ಇದೆ. ಸೊ ನಾವು ಫೋನ್ನ ಕನೆಕ್ಟ್ ಮಾಡಿಕೊಂಡು ಇಲ್ಲೇನು ಬ್ಲೂಟೂತ್ ಸ್ಪೀಕರ್ ಕೊಟ್ಟಿದ್ದಾರಲ್ಲ, ಸೊ ಅದನ್ನು ನಾವು ಅಲ್ಲಿಂದ ಸಾಂಗ್ ಪ್ಲೇ ಮಾಡ್ಬೋದು. ಸೊ ನಿಮ್ಗೆ ಇಲ್ಲಿ ಫುಲ್ ಡೀಟೇಲ್ಸ್ ಕಾಣಿಸುತ್ತೆ, ಆ್ಯಾವ್ರೇಜ್ ಸ್ಪೀಡ್ ಎಷ್ಟು ಹೋಗಿದ್ದೀರಾ ಮತ್ತು ಎಷ್ಟು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದ್ದೀರಾ ಇವತ್ತು ಅಂತ.
ಇತ್ತು ತೋರಿಸೋದು. ಆ್ಯಕ್ಷನ್ ಕ್ಯಾಮ್ರಲ್ಲಿ ಏನು ಅಂತಂದರೆ ಮೈಕ್ರೋ ಲೆನ್ಸ್ ಇಲ್ಲ, ಸೊ ಅದಕ್ಕೆ ಅಷ್ಟೊಂದು ಕ್ಲಿಯರಾಗಿ ತೋರಿಸ್ತಿರಲಿಲ್ಲ. ಸೊ ಅದಕ್ಕೆ ಐಫೋನಲ್ಲಿ ಮಾಡಿದ್ದು. ಸೊ ವಿಡಿಯೋ ಇಲ್ಲಿಂದ ಕಂಟಿನ್ಯೂ ಆಗುತ್ತೆ.
ಇಲ್ಲಿ ಮೋಡ್ ಏನಾದರೂ ಚೇಂಜ್ ಮಾಡಬೇಕಂದ್ರೆ ಈ ಬಟನ್ ಒತ್ತಬೇಕು. ಸೊ ನೀವೇ ನೋಡ್ಬೋದು, ನಾರ್ಮಲಲ್ಲಿ 81 ಹೋಗುತ್ತೆ, ಸ್ಪೋರ್ಟ್ಸಲ್ಲಿ 90, ಸೊ ಹೈಪರಲ್ಲಿ 115 ಹೋಗುತ್ತೆ. ಸೊ ಇದು ಬಂದು ಹೈ ಬೀಮ್ ಮತ್ತು ಲೋ ಬೀಮು. ಸೊ ಇದರಲ್ಲಿ ನೈಟ್ ಮೋಡು ಬರುತ್ತೆ, ಅದು ರೆಕಾರ್ಡ್ ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಈ ಮೋಡ್ನ ಹಾಕ್ಕೊಂಡಿದ್ದೀರಿ. ಸೊ ಫಸ್ಟು ನಾರ್ಮಲಲ್ಲಿ ಹಾಕ್ಕೊಂಡು ಓಡಿಸೋಣ ಹೆಂಗಿದೆ ಅಂತ. ಸೊ ಫುಲ್ ಥ್ರಾಟಲ್ ಕೊಟ್ಟಿದ್ದೀನಿ. ಸೊ ಫುಲ್ ಥ್ರಾಟಲಲ್ಲಿ ಚೆನ್ನಾಗಿ ಹೋಗ್ತಾ ಇದೆ. ಸೊ ನಾರ್ಮಲಲ್ಲಿ ಪರವಾಗಿಲ್ಲ, ಪಿಕಪ್ ಚೆನ್ನಾಗಿದೆ. ಸಿಟಿ ಯೂಸಲ್ಲಿ ಏನಾದರೂ ಓಡಿಸ್ಬೇಕು ಅಂತಂದರೆ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ನಾವು ಸ್ಪೋರ್ಟ್ಸ್ಗೆ ಹಾಕ್ಕೊಂಡು ನೋಡೋಣ ಹೆಂಗೆ ರೆಸ್ಪಾನ್ಸ್ ಇರುತ್ತೆ ಅಂತ. ಸ್ಪೋರ್ಟ್ಸಲ್ಲಿದ್ದೀರಿ, ಓ ನೀವೇ ನೋಡ್ಬೋದು ಎಷ್ಟು ಪವರ್ ಇನ್ಕ್ರೀಸ್ ಆಗಿದೆ ಅಂತ. ಸ್ಲೈಟಿಂಗ್ ಕೊಟ್ಟಿದ ತಕ್ಷಣವೇ ಫುಲ್ ತೊಗೊತಾ ಇದೆ. ಇನ್ನು ಹೈಪರಲ್ಲಿ ಹೆಂಗಿರುತ್ತೆ ಅಂತ ಯೋಚನೆ ಮಾಡಿ. ಸೊ ಓಕೆ, ಇಂಡಿಕೇಟರ್ ಏನಾದರೂ ಆನ್ ಮಾಡಿದರೆ ಅದನ್ನು ತೋರಿಸ್ತಾ ಇರುತ್ತೆ. ನಾರ್ಮಲಲ್ಲಿ ಇದ್ದಾಗ ಫುಲ್ ನೋಡಿ ಹೆಂಗಿರುತ್ತೆ ಅಂತ. ಸೊ ಹಿಂಗಿದೆ. ಅದೇ ನೀವು ಸ್ಪೋರ್ಟ್ಸ್ಗೆ ಏನಾದರೂ ಹಾಕಿದ್ರೆ ಹೆವಿ ಪಿಕಪ್ ಇದೆ. ಹಿಂದೆ ಎಲ್ಲಂಗೊಂದು ಕುಂತಿದ್ದ ಅವನೇ ಒಂಚೂರು ಹಿಂದೆ ಹೊಂಟದ, ಸಡನ್ ಪಿಕಪ್ ಇದೆ ಅಂತೂ. ನಾನು ಸ್ಪೋರ್ಟ್ಸಲ್ಲಿ 90 ಹೋಗುತ್ತೆ ಅಂತಂದರೆ ಆಲ್ರೆಡಿ 94 ಹೋಗ್ತಾ ಇದೆ. ರೇಂಜ್ ಬಂದು 115 ಇದೆ. ಸೊ ಡೈಲಿ ಯೂಸ್ಗಂತೂ ಒಳ್ಳೆ ಗಾಡಿ, 115 ರೇಂಜ್ ಕೊಡ್ತಿದೆ ಅಂತ. ಸ್ಪೋರ್ಟ್ಸಲ್ಲಿ ನೋಡಿದಾಯ್ತು, ಈಗ ಹೈಪರ್ ಹಾಕೋಣ ಬನ್ನಿ. ಓ ಹೈಪರಲ್ಲಂತೂ ಇನ್ನೂ ಚೆನ್ನಾಗಿದೆ. ಒಂದೊಂದು ಮೋಡಲ್ಲೂ ಪಿಕಪ್ಪು ಜಾಸ್ತಿ ಆಗ್ತಾಯಿದೆ, ಸ್ಪೀಡು ಜಾಸ್ತಿ ಆಗ್ತಾಯಿದೆ. ಸೊ ಹೈಪರಲ್ಲಂತೂ ಹೆಸರಿದ್ದಂಗೆ ಪಿಕಪ್ಪು ಮತ್ತು ಸ್ಪೀಡ್ ಇದೆ. ಚೇತಕ್ ಗಾಡಿಯಲ್ಲಿ ಇಷ್ಟೊಂದು ಪವರ್ ಇಲ್ಲ. ಸೊ ಅದರಲ್ಲಿ ಮಾಡ್ಸ್ ಬಂದು ನಾರ್ಮಲ್ಲು ಮತ್ತು ಸ್ಪೋರ್ಟ್ಸು. ಇಷ್ಟೊಂದು ಕ್ವಿಕ್ ರೆಸ್ಪಾನ್ಸ್ ಇಲ್ಲ, ಆದ್ರೂ ಅದು ಒಳ್ಳೆ ರೇಂಜು ಮತ್ತು ಒಳ್ಳೆ ಪವರ್ ಇದೆ. ಸೊ ಕಂಪೇರ್ ಟು this ಇದರಲ್ಲಿ ಜಾಸ್ತಿ ಮಾಡ್ಸ್ ಇದೆ ಮತ್ತು ಫೀಚರ್ಸ್ ಇದೆ. ಸೊ ಇದರಲ್ಲಿ TFT display ಎಲ್ಲ ಬಂದಿದೆ. ಸೊ ಇದರಲ್ಲಿ ಆಪ್ಷನ್ಸ್ ಲೈಕ್ music ಇರ್ಬೋದು, ಇಲ್ಲ navigation ಇರ್ಬೋದು, ಎಲ್ಲ ಇದೆ. ಮತ್ತು ಇನ್ನೊಂದೇನು ಅಂತಂದರೆ, ನಾವೇನಾದರೂ ಗಾಡಿ ಬ್ರೇಕ್ ಹಿಡ್ಕೊಂಡಿದ್ರೆ ಥ್ರಾಟಲ್ ಕೊಟ್ರೂ ಹೋಗೋದಿಲ್ಲ, ಅದೊಂದು ಸೇಫ್ಟಿ ರೀಸನ್ಗಂತ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಟರ್ನಿಂಗಲ್ಲಿ ಹಿಂಗೆ ತೊಗೊತಾರೋವಾಗ ಕಂಟ್ರೋಲ್ ತಪ್ಪಿತ್ತು. ಸೊ ಅದೊಂದು ಫೀಚರ್ ಬಗ್ಗೆ ಗೊತ್ತಿಲ್ಲ ಅಂತಂದರೆ ಕಂಟ್ರೋಲ್ ತಪ್ಪಿ ಬೀಳೋದೇನಾದರೂ ಚಾನ್ಸಸ್ ಇದೆ, ಅದೊಂಚೂರು ಹುಷಾರಾಗಿರಬೇಕು. ಸೊ ನಿಮ್ಗೆ ಇಲ್ಲಿ ಟ್ರಿಪ್ಪು ಕಾಣಿಸುತ್ತೆ, ಟ್ರಿಪ್ನ ನೀವು ಚೇಂಜ್ ಮಾಡ್ಕೊಬೋದು. ಓಡೋಮೀಟರು ಇಲ್ಲೇ ಇದೆ. ಸೊ ಆ್ಯನಿಮೇಷನ್ ಇಷ್ಟ ಆಯಿತು. ನಮ್ಮ ಸ್ಪೀಡ್ ಪ್ರಕಾರ ಅಲ್ಲಿ ಕಲರ್ ಚೇಂಜ್ ಆಗ್ತಿರುತ್ತೆ. ಡ್ರೈವರ್ಗೆ ಏನು ಅಷ್ಟೊಂದು ಡಿಸ್ಟ್ರಾಕ್ಟ್ ಏನು ಮಾಡೋದಿಲ್ಲ. ಗ್ರೌಂಡ್ ಕ್ಲಿಯರೆನ್ಸು ಪರವಾಗಿಲ್ಲ, ಜಾಸ್ತಿ ಏನು ಲೋ ಇಲ್ಲ. ಸೊ ಹಳ್ಳ ದಿನ್ನೆಗಳಲ್ಲಿ ಆರಾಮಾಗಿ ಹೋಗ್ಬೋದು, ಟಚ್ ಏನಾಗೋದಿಲ್ಲ. ಮತ್ತು ಸಸ್ಪೆನ್ಷನು ಅಷ್ಟೇ ತುಂಬ ಚೆನ್ನಾಗಿದೆ. ನನ್ನ ಎಕ್ಸ್ಪೆಕ್ಟೇಷನ್ಗಿನ್ನ ಮೀರಿ ಹೋಗ್ತಿದೆ ಈ ಗಾಡಿ ಫೀಚರ್ಸು. ಸೊ ನಾನು ಇಷ್ಟೊಂದು ಪವರ್ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ನನಗೊಂದು ನೆಗೆಟಿವ್ ಥಾಟೇ ಇದ್ದಿದ್ದು Ola S1 Pro ಬಗ್ಗೆ. ಯಾಕಂತಂದರೆ ನಾವು ಸೋಷಿಯಲ್ ಮೀಡಿಯಲ್ಲಿ ನೋಡ್ದಂಗೆ ಗಾಡಿ ರಿವರ್ಸಲ್ಲಿ 90 ಹೋಗ್ಬಿಡುತ್ತೆ, ಮತ್ತು ಯಾರೋ ಎಲ್ಲೋ ಹೋಗ್ತಿದ್ರೆ ಸಡನ್ನಾಗಿ ಬೆಂಕಿ ಅಂಟ್ಕೊಂಡು ಸುಟ್ಟೋಯ್ತು. ಸೊ ನಾನು ಹಂಗೆ ಅನ್ಕೊತಿದ್ದೆ ತುಂಬ ಫಾಲ್ಟಿ ಇರುತ್ತೆ ಅಂತ. ಆದರೂ ಕಸ್ಟಮರ್ ಸರ್ವೀಸೂ ಅಷ್ಟೇ. ವಿಕಾಸ್ ಡೆಲಿವರಿ ಎತ್ಕೊಳಕ್ಕೆ ಹೋದಾಗ ಗಾಡಿನ ಕೊಡೋದಕ್ಕೆ ಯಾವ ಸೇಲ್ಸ್ಮ್ಯಾನು ಇರಲಿಲ್ಲ. ಅವನು ಒಂಚೂರು ಡಿಸಪಾಯಿಂಟೆಡ್ ಆಗಿದ್ದ. ಆಲ್ರೆಡಿ ಚಾರ್ಜಿಂಗ್ ಪೋರ್ಟು ಇಶ್ಯೂ ಬಂದಿದೆ ಇದ್ರದ್ದು. ಸೊ ತಗೊಂಡು ಅವ್ನ ಮನೆಗೆ ಹೋಗಿದ್ದ, ನೋಡಿದ್ರೆ ಚಾರ್ಜಿಂಗೇ ಆಗ್ತಾ ಇರಲಿಲ್ಲ. ಸೊ ನೆಕ್ಸ್ಟ್ ದಿನ ಬಂದ್ಬಿಟ್ಟು ಆ ಚಾರ್ಜಿಂಗ್ ಪೋರ್ಟ್ನೆಲ್ಲ ಹೊಸದು ಹಾಕಿಸ್ದ. ಹಾಕ್ಸಿದಾದ್ಮೇಲೆ ಮತ್ತೆ ಮನೆಗೆ ಎತ್ಕೊಂಡು ಹೋದಾಗ ಮತ್ತೆ ಚಾರ್ಜಿಂಗ್ ಆಗ್ತಾಯಿರಲಿಲ್ಲ. ಸೊ ಅದರಿಂದ ಅವನ ಗಾಡಿ ಬಗ್ಗೆ ಒಂಚೂರು ಬೇಜಾರಾದ ಅಷ್ಟೇ. ಆದರೆ ಅದೊಂದು ಪ್ರಾಬ್ಲಮ್ ಬಿಟ್ಟು ಇನ್ನೆಲ್ಲ ಚೆನ್ನಾಗೇ ಇದೆ. ಸೊ ಇನ್ನೊಂದು ಫೀಚರ್ ಇದು ಇಷ್ಟ ಆಯಿತು, ಇಂಡಿಕೇಟರ್ ಹಾಕಿದಾಗ ನಿಮಗೆ ಬೀಪಿಂಗ್ ಸೌಂಡ್ ಬರುತ್ತೆ. ಸೊ ನಿಮಗೆ ಗೊತ್ತಿರುತ್ತೆ ಅಲ್ಲಿ ಇಂಡಿಕೇಟರ್ ಆನ್ ಆಗಿದೆ ಅಂತ. ನನಗೆ ಇದರಲ್ಲಿ ಯಾವ ಫೀಚರ್ ಇಷ್ಟ ಆಯಿತು ಏನೋ ಗೊತ್ತಿಲ್ಲ, ಆದರೆ Hyper ಮೋಡ್ ಅಂತೂ ತುಂಬ ಇಷ್ಟ ಹೋಗಿದೆ. ಕೊಡ್ತಾಯಿದ್ರೆ ಹಂಗೆ ಎಳ್ಕೊಂಡು ಹೋಗ್ತಾಯಿದೆ. ಸೊ ಇಂಥ ಪರ್ಫಾರ್ಮೆನ್ಸ್ ಅಂತೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಇದರಲ್ಲಿ ಇನ್ನೊಂದು ಏನಿದೆ ಅಂತಂದರೆ, ನೀವು ಗಾಡಿ ಸೌಂಡನ್ನು ಚೇಂಜ್ ಮಾಡ್ಬೋದು, ಹಳೆ ಸ್ಕೂಟ್ರ್ ಥರ ಹಾಕೊಬೋದು. ಸೊ ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಚೇಂಜಸ್ ಇದೆ.
ಸೊ ಈ ವಿಡಿಯೋ ಎಂಡಲ್ಲಿ ತೋರಿಸ್ತೀನಿ, ಯಾಕಂದರೆ ಡ್ರೈವ್ ಮಾಡುವಾಗ ಅದನ್ನು ಚೇಂಜ್ ಮಾಡೋಕ್ಕಾಗೋದಿಲ್ಲ. ಮತ್ತು ವಿಕಾಸ್ ಮುಂದೆ ಇದ್ದಾನೆ. ಸೊ ಮನೆ ಹತ್ರ ಹೋದ್ಮೇಲೆ ಯಾವ ಡಿಸ್ಟರ್ಬೆನ್ಸ್ ಇಲ್ದಿರಂಗೆ ಅದ್ರದ್ದೊಂದು ವೀಡಿಯೋ ಮಾಡಾಕ್ತೀನಿ. ಸೊ ನಿಮ್ಗೆ ಯಾವ ಆಪ್ಷನ್ಸ್ ಇದೆ ಅಂತ ಗೊತ್ತಾಗುತ್ತೆ. ಡಿಸ್ಪ್ಲೇನೂ ಅಷ್ಟೇ, ನಾನು ನೋಡಿದ್ದೀನಿ, ಬೆಳಕಿದ್ದಾಗೂ ಅಷ್ಟೇ ನೀಟಾಗಿ ವಿಸಿಬಿಲಿಟಿ ಇದೆ. ಇದರಲ್ಲಿ ನೈಟ್ ಮೋಡ್ ಅಂತಲೂ ಬರುತ್ತೆ. ಸೊ ಏನಿಲ್ಲ, ಬೇಸಿಕ್ಲಿ ಡಾರ್ಕ್ ಮೋಡು, ಡಿಸ್ಪ್ಲೇ ಎಲ್ಲ ಫುಲ್ ಡಾರ್ಕ್ ಆಗುತ್ತೆ. ಓವರ್ ಆಲ್ ನನ್ನ ಪ್ರಕಾರ ತುಂಬ ಚೆನ್ನಾಗಿರೋ ಗಾಡಿನೇ ಅಂತ ಅನ್ಬೋದು. ಓಲಾ ಅಲ್ಲಿ ತುಂಬ ವೆರೈಟೀಸ್ ಆಫ್ ಮಾಡಲ್ಸ್ ಇದೆ. ಆದರೆ ನನಗೆ ಗೊತ್ತಿರೋ ಹಂಗೆ S1, S1 Pro ಅಷ್ಟೇ ನನಗೂ ಅಷ್ಟು ನೀಟಾಗಿ ಗೊತ್ತಿರೋದು. ಆದರೆ ಇದು top of the line S1 Pro. So ಆದ್ದರಿಂದ ಎಲ್ಲ ಫೀಚರ್ಸ್ ಇದೆ. ಬೇರೆ ಬೇರೆ ಮಾಡಲ್ಸಲ್ಲಿ ಅದೇ ಕಲರ್ ವೇರಿ ಆಗುತ್ತೆ, ಮತ್ತು ಸ್ವಲ್ಪ ಪ್ಯಾನಲ್ಸ್ ಎಲ್ಲ ಹಾಕಿ ಕೊಟ್ಬಿಡ್ತಾರೆ, ಮತ್ತು ಈ ಥರ ಡಿಸ್ಪ್ಲೇ ಎಲ್ಲ ಇರೋದಿಲ್ಲ. ಸೊ ಬ್ಯಾಟ್ರಿ 20% ಬಂದಿರೋದಕ್ಕೆ ಲೋ ಬ್ಯಾಟ್ರಿ ಅಂತೆಲ್ಲ ತೋರಿಸ್ತಿದೆ. ಸೊ ಪ್ರೈಸ್ ಬಂದೂ ಅಷ್ಟೇ 1,45,000 ಆಗುತ್ತೆ. ಸೊ ಈಗೆಲ್ಲರೂ ನಾರ್ಮಲ್ ಡಿಯೋ ಆ್ಯಕ್ಟಿವ್ ಆಗಿ ಹೋಗೋದಕ್ಕಿಂತ ಜಾಸ್ತಿ ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ಹೋಗ್ತಿದ್ದಾರೆ. ಸೊ ನನ್ನ ಪ್ರಕಾರ ಕೇಳೋಂಗಿದ್ರೆ ಇದಕ್ಕೆ ಕಾಂಪಿಟೇಷನ್ ಬಂದು ಏಥರು ಮತ್ತು ಬಜಾಜ್ ಚೇತಕ್ಕು. ಸೊ ಈ ಮೂರು ಗಾಡಿಗಳಲ್ಲಿ ನಿಮ್ಗೆ ಯಾವ್ದು ಫೇವ್ರೇಟ್ ಅಂತೇಳಿ. ನಾನು ಓಡಿಸಿರೋದು ಚೇತಕ್ಕು ಮತ್ತು ಓಲಾ. ಟ್ರಾಫಿಕಲ್ಲೂ ಅಷ್ಟೇ ನಿಯರ್ ಮಾಡೋದಕ್ಕೆ ತುಂಬ ಈಸಿಯಾಗೇ ಇದೆ ಹ್ಯಾಂಡಲಿಂಗ್ ಎಲ್ಲ. ಸೊ ಬ್ರೇಕ್ಸೂ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಪವರ್ ಎಷ್ಟು ಚೆನ್ನಾಗಿದೆಯೋ ಬ್ರೇಕ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಆಲ್ಮೋಸ್ಟ್ ಆಲ್ ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ಪವರ್ ಎಷ್ಟು ಚೆನ್ನಾಗಿರುತ್ತೋ ಬ್ರೇಕಿಂಗು ಅಷ್ಟೇ ಚೆನ್ನಾಗಿ ಕೊಟ್ಟಿರ್ತಾರೆ. ಯಾಕಂದರೆ ಆ ಪವರ್ನ ಸ್ಲೋ ಮಾಡೋದಕ್ಕಂತ ಒಳ್ಳೆ ಬ್ರೇಕ್ಸೇ ಕೊಟ್ಟಿರ್ತಾರೆ. ಬಸ್ಗಳಿರೋದ್ರಿಂದ ಒಂಚೂರು ಟ್ರಾಫಿಕ್ ಇದೆ ಇಲ್ಲಿ. ಸೊ ಎಲ್ಲಿ ನೋಡಿದ್ರು ಫುಲ್ ಬಸ್ಸುಗಳೇ ಆಗೋಗಿದೆ. ಸೊ ಇನ್ನೊಂದೇನು ಅಂತಂದರೆ ಲೋ ಬ್ಯಾಟ್ರಿ ಅಂದರೆ 20% ಬಂದಾಗ ನೀವು ಮೋಡ್ಸ್ನ ಚೇಂಜ್ ಮಾಡೋಕ್ಕಾಗಲ್ಲ. ಯಾಕಂದರೆ ಪವರ್ ಸ್ಟೇಷನ್ಸ್ ಎಲ್ಲ ಹತ್ರ ಇರುತ್ತೆ ಅಂತ ನಿಮಗೂ ಗೊತ್ತಿರಲ್ಲ ಅಂತ ಅದು ಪವರ್ ಮೋಡ್ಸ್ನ ಬಿಡೋದಿಲ್ಲ ಚೇಂಜ್ ಮಾಡೋದಕ್ಕೆ. ಸೊ ಎಲ್ಲಿ ನೀವು 20% ಬಂದಿದ ತಕ್ಷಣವೇ ಅದು ನಾರ್ಮಲ್ ಮೋಡ್ಗೆ ಹಾಕಿಬಿಟ್ಬಿಡುತ್ತೆ. ನಿಮಗೆಲ್ಲೂ ಗಾಡಿ ನಿಲ್ದಿರ ಇರಲಿ ಅಂತ ಅಂದ್ಬಿಟ್ಟು ಲೋ ಪವರ್ಗೆ ಬಂದಿದ ತಕ್ಷಣವೇ ನಾರ್ಮಲ್ಗೆ ಹಾಕ್ಬಿಡುತ್ತೆ ಗಾಡಿ.
ಈಗ ಮನೆ ಹತ್ರ ಬಂದರೆ ಸೊ ಕ್ಯಾಮ್ರಾ ಬ್ಯಾಟ್ರಿ ಆಗೋಗಿರೋದ್ರಿಂದ ಸ್ವಲ್ಪ ಫೀಚರ್ಸ್ ಹೇಳೋಕ್ಕಾಗಿಲ್ಲ, ಅದೇನು ಅಂತ ತೋರಿಸ್ತೀನಿ ಬನ್ನಿ. ಸೊ ಇನ್ನೊಂದು ಫೀಚರ್ ಏನು ಮಾಡ್ತಿದೆ ಅಂತಂದರೆ ಈ ಪವರ್ ಪಾಯಿಂಟ್ ಏನಿದೆಯಲ್ಲ ಇದನ್ನು ಪ್ರೆಸ್ ಮಾಡಿದ ತಕ್ಷಣ ಅನ್ಲಾಕ್ ಆಗುತ್ತೆ. ಸೊ ಅಲ್ಲಿಂದ ಏನು ಸ್ವಿಚ್ ಇಲ್ಲ, ಏನು ಕಾಂಪ್ಲಿಕೇಟೆಡ್ ಏನಿಲ್ಲ. ಸೊ ಹಿಂಗೆ ಹಾಕಿದ ತಕ್ಷಣ ಅದು ಓಪನ್ ಆಗುತ್ತೆ. ಸೊ ಆಮೇಲೆ ಚಾರ್ಜಿಂಗ್ ಹಾಕ್ಬೋದು. ಸೊ ನಿಮ್ಗೆ ಇಲ್ಲಿ ಚಾರ್ಜಿಂಗ್ ಅಂತ ತೋರಿಸುತ್ತೆ. ಸೊ ಇನ್ನೊಂದು ಏನು ಫೀಚರ್ ತೋರಿಸ್ಬೇಕಾಗಿತ್ತು ಅಂತಂದರೆ ಇಲ್ಲಿ ರಿವರ್ಸ್ ಏನು ಕಾಣಿಸ್ತಿದೆಯಲ್ಲ ಈ ಬಟನ್ನು 20+ ದಾಟಿದಾದ್ಮೇಲೆ ನಿಮಗೆ ಕ್ರೂಸ್ ಕಂಟ್ರೋಲಾಗಿ ವರ್ಕ್ ಆಗುತ್ತೆ. ಸೊ ಕ್ರೂಸ್ ಕಂಟ್ರೋಲ್ ಆನ್ ಮಾಡಿಕೊಂಡ್ರೆ 69 ತನಕ ಸ್ಪೀಡ್ ಹೋಗುತ್ತೆ. ಮತ್ತು ಇನ್ನೊಂದು ಏನು ಅಂತಂದರೆ 20% ಕೆಳಗಡೆ ಹೋಗಿದ ತಕ್ಷಣ ಚಾರ್ಜಿಂಗ್ ಈಕೋ ಮೋಡ್ಗೆ ಹೋಗುತ್ತೆ, ಮತ್ತು 40+ ಸ್ಪೀಡ್ ಹೋಗೋದಕ್ಕೆ ಬಿಡೋದಿಲ್ಲ ಗಾಡಿನ. ಇನ್ನೊಂದೇನು ಆಪ್ಷನ್ ಅಂತಂದರೆ ಇಲ್ಲಿ ಡಿಕ್ಕಿ ಓಪನ್ ಮಾಡೋದಕ್ಕೆ ಇಲ್ಲೇ ಇದೆ. ಸೊ ಈ ಡಿಸ್ಪ್ಲೇ ಅಲ್ಲೇ ನಾವು ಇದನ್ನು ಒತ್ತಾಗ ಇಲ್ಲಿ ಅನ್ಲಾಕ್ ಆಗುತ್ತೆ. ಸೊ ಇಷ್ಟು ಸ್ಪೇಸ್ ಇದೆ ಚಾರ್ಜಿಂಗು ಮತ್ತು ಒಂದು ಹೆಲ್ಮೆಟ್ ಇಡೋ ಅಷ್ಟು. ಇನ್ನೂ ಏನಾದರೂ ನೀವು ಐಟಮ್ಗಳೇನಾದರೂ ತೊಗೊಂಡು ಬಂದರೆ ಸ್ಪೇಸ್ ತುಂಬ ಇದೆ.
ಸೊ ಇದರಲ್ಲಿ ಗಾಡಿ ಸೌಂಡನ್ನು ಚೇಂಜ್ ಮಾಡ್ಬೋದು. ಗಾಡಿ ಸೌಂಡ್ ಚೇಂಜ್ ಮಾಡ್ದಂಗೆ ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಏನಿದೆಯಲ್ಲ ಅದು ಚೇಂಜ್ ಆಗುತ್ತೆ ಈ ಥರ. ಸೊ ಒಂದೊಂದು ಗಾಡಿ ಸೌಂಡೂ ಆ ಡಿಸ್ಪ್ಲೇ ಬಂದಾಗ ಗೊತ್ತಾಗುತ್ತೆ.
ಸೊ ಇದು ನನ್ನ ಓಲಾ ರಿವ್ಯೂ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಅಕಸ್ಮಾತ್ ಏನಾದರೂ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also ನನ್ನ ನೆಕ್ಸ್ಟ್ ವಿಡಿಯೋ.